ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ಇಂದು ವಿಶ್ವಕರ್ಮ ಜಯಂತಿ ಆಚರಣೆಯನ್ನು ಚಾಮರಾಜಪೇಟೆಯ ವಿಶ್ವಕರ್ಮ ಮಹಾಮಂಡಲದ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ಎಲ್.ನಾಗರಾಜ್ ಆಚಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಿಗೆ ಗೌರವ ನಮನ ಹಾಗೂ ಸಿಹಿ ವಿತರಣೆ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಜಿ ಶಂಕರ್, ಕೃಷ್ಣಕುಮಾರ್ ಆಚಾರ್, ಯೋಗೇಶ್ ಆಚಾರ್, ಮೋಹನ್ ಆಚಾರ್, ಸಂತೋಷ್ ಬಡಾಗೇರ್, ರುದ್ರಾಚಾರ್, ಮಹಿಳಾ ಪದಾಧಿಕಾರಿಗಳಾದ ಪುಷ್ಪಲತಾ, ನಾಗವೇಣಿ ಸೇರಿದಂತೆ ವಿವಿಧ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕರ್ಮನೇ ಸ್ವಾಮಿ ವಿಶ್ವಕರ್ಮನೇ, ವಿಶ್ವಕರ್ಮನೇ ಸ್ವಾಮಿ ವಿಶ್ವಕರ್ಮನೇ, ಸೃಷ್ಟಿಕರ್ತನೇ ವಿಶ್ವಪಾಲನೆ, ಸೃಷ್ಟಿಕರ್ತನೇ ವಿಶ್ವಪಾಲನೆ, ವಿಶ್ವದೊಡೆಯನೇ ಸ್ವಾಮಿ ವಿಶ್ವಕರ್ಮನೇ.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಪರವಾಗಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮ ಕುಲಬಂಧುಗಳಿಗೆ ಹಾಗೂ ಇತರ ಜನಾಂಗದವರಿಗೂ ಸಹ ವಂದನೆಗಳನ್ನು ಮತ್ತು ನಮಸ್ಕಾರಗಳನ್ನು ಅರ್ಪಿಸಿ, ಈ ದಿನ ಸೆಪ್ಟೆಂಬರ್ ಹದಿನೇಳರಂದು ಭಾರತದ ಪ್ರಧಾನಮಂತ್ರಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟು ದಿನ, ಅವರಿಗೂ ಸಹ ಶುಭಾಶಯಗಳನ್ನ ತಿಳಿಸುತ್ತಾ ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವಕರ್ಮ ಸದಸ್ಯರುಗಳಿದ್ದಾರೆ. ಇಲ್ಲಿ ನಮ್ಮ ಜಿ ಶಂಕರ್ ಅವರಿದ್ದಾರೆ ಉಪಾಧ್ಯಕ್ಷರು, ಹಾಗೂ ನಮ್ಮ ಮಾಜಿ ಖಜಾಂಚಿಯವರಾದಂಥ ಶ್ರೀ ಕೃಷ್ಣಮಾಚಾರ್ಯ ಅವರಿದ್ದಾರೆ. ಜೊತೆಗೆ ಹಾಲಿ ಕೃಷ್ಣ ಖಜಾಂಚಿಯವರಾದಂಥ ತಿಲಕೇಶ್ ವೇದ ಬ್ರಹ್ಮಶ್ರೀ ತಿಲಕೇಶ್ ಮೂರ್ತಿ ಇದ್ದಾರೆ. ಅದೇ ರೀತಿ ನಮ್ಮ ಮೋಹನಾಚಾರ್ಯರು, ರಾಜ್ಯಾದ್ಯಂತ ದುಡಿದಂಥ ಮೋಹನಾಚಾರ್ಯ ಇದ್ದಾರೆ. ನಮ್ಮ ಯೋಗಾಚಾರ್ಯರು ಮಾರುತಿ ಸೇವಾ ಸಂಘ ಮತ್ತು ವಿಶ್ವಕರ್ಮ ಮಾರುತಿ ಸೇವಾ ಸಂಘದಿಂದ ನಮ್ಮನ್ನು ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ಸಂಘಟನೆ ಮಾಡಲಿಕ್ಕೆ ಪ್ರೇರಣೆ ಆದಂಥವ್ರು ಅವರೂ ಸಹ ನಮ್ಮ ಸಂತೋಷ್ ಬಡಗೇರಿ ಅವರಿದ್ದಾರೆ. ನಮ್ಮ ರುದ್ರಾಚಾರ್ಯರು ನಮಗೆ ಭಾಳ ಈ ಒಂದು ಪ್ರೇರಣೆಯಾಗಿ ಸಂಘಟನೆ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ವಿಚಾರನ ತಿಳಿಸ್ಕೊಟ್ಟಂಥವ್ರು ರುದ್ರಾಚಾರ್ಯರವರು, ಖ್ಯಾತ ವಕೀಲರು ಅವರಿದ್ದಾರೆ. ಜೊತೆಗೆ ಇನ್ಯಾರನ್ನ ಮರ್ತುಬಿಟ್ಟಿದ್ರು ದಯಮಾಡಿ ಕ್ಷಮೆ ಇರಲಿ. ಆದ್ದರಿಂದ ಈ ಒಂದು ರಾಜ್ಯದಲ್ಲಿ ವಿಶ್ವಕರ್ಮ ಜನಾಂಗಕ್ಕೆ ನಮ್ಮ ಜನಾಂಗಕ್ಕೆ ಏನಾಗಿದೆ, ಸ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಶ್ವಕರ್ಮ ಸಮುದಾಯಗಳನ್ನ ನಿರ್ಮಾಣ ನಿರ್ಮಿಸಿಕೊಟ್ಟಿದ್ದಾರೆ. ಆ ಒಂದು ವಿಶ್ವಕರ್ಮ ಸಮುದಾಯ ನಿಮಗ ನಿಗಮಕ್ಕೆ ಅಧ್ಯಕ್ಷರುಗಳನ್ನ ನೇಮಕ ಮಾಡಿಲ್ಲ. ಈಗ ರುದ್ರಾಚಾರ್ಯವರು ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿದ್ದಾರೆ. ರುದ್ರಾಚಾರ್ಯ ಅಂತವರು ಇನ್ನೂ ಅನೇಕ ಜನ ನೆಲಮಂಗಲದ ಕೃಷ್ಣಪ್ಪನವರು ಗುರುತಿಸ್ಕೊಂಡಿದ್ದಾರೆ. ನಮ್ಮಲ್ಲಿ ತುಂಬ ಜನ ಗುರುತಿಸ್ಕೊಂಡಿದ್ದಾರೆ ಕಾಂಗ್ರೆಸ್ಸಲ್ಲಿ. ಆ ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡಂಥವ್ರಿಗೆ ನಾವು ಬಿ ಜೆ ಪಿಯವರು ಆಗಿರೋದ್ರಿಂದ ನಮಗೇನು ಕೊಡೋದು ಬೇಡ. ಅವರು ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡಂಥ ವಿಶ್ವಕರ್ಮರಿಗೆ ವಿಶ್ವಕರ್ಮ ಸಮುದಾಯಗಳ ನಿಗಮವನ್ನು ಮಾಡಲೇಬೇಕು. ಅವ್ರನ್ನ ಅಧ್ಯಕ್ಷನ ಮಾಡಿ ನಮ್ಮ ಜನಾಂಗಕ್ಕೆ ನೂರು ಕೋಟಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಮಹಿಳೆಯರಿಗೆ, ವಿಶ್ವಕರ್ಮ ಜನಾಂಗದ ಮಹಿಳೆಯರಿಗೆ ಅಭಿವೃದ್ಧಿ ಏನೂ ಕೊಟ್ಟಿಲ್ಲ. ಈಗ ಅವ್ರಿಗೆ ಮಕ್ಕಳಿಗೆ ಅವರು ಸಾಕಬೇಕು, ಸಲಹೆ ಬೇಕು, ಹೊಲಿಗೆ ಯಂತ್ರಗಳನ್ನ ಸರ್ಕಾರದ ವತಿಯಿಂದ ಕೊಡಬೇಕು, ಮತ್ತು ಅವರಿಗೆ ಲೋನ್ಗಳು ಕೊಡಬೇಕು ಮಹಿಳೆಯರಿಗೆ. ಮಹಿಳೆಯರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ಹಸು ಕಟ್ಕೊಳಕ್ಕಾದ್ರೂ ಸರಿಯೇ ಒಂದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಡಬೇಕು. ಇಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡಬೇಕು. ಜೊತೆಗೆ ವಿಶ್ವಕರ್ಮ ಸಮುದಾಯಗಳ ನಿಗಮದ ಜೊತೆಗೆ ನಮಗೆ ಒಳ ಒಳ ರಾಜಕೀಯದ ಮೀಸಲಾತಿ ಕೊಡಬೇಕು. ನಾವು ಅವತ್ತಿಂದ ಹೋರಾಟ ಮಾಡ್ತಾ ಇರೋದೇ ನಮಗೆ ಮೀಸಲಾತಿ ಕೊಡಿ, ರಾಜಕೀಯ ಮೀಸಲಾತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ರಾಜಕೀಯ ಮೀಸಲಾತಿ ಯಾಕೆ ಕೊಡಿ ಅಂತೀರಾ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಏನು ನೀವು ಕೊಟ್ಟಿದ್ದೀರಿ, ಅದೇ ರೀತಿ ನಮಗೂ ಸಹ ಐವತ್ತಾರು ಕ್ಷೇತ್ರದಲ್ಲಿ ಅವರು ಕೊಟ್ಟಿದ್ದೀರಿ, ನಮಗೂ ಒಂದು ಹತ್ತು ಕ್ಷೇತ್ರದಲ್ಲಿ ಕೊಡೋಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ನಮಗೆ ಮೀಸಲಾತಿನ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ವಿಶ್ ಅಮರಶಿಲ್ಪಿ ಜಕಣಾಚಾರ್ಯರ ಕಾರ್ಯಕ್ರಮ ಮಾಡುವಂಥ ದಿನ ಒಂದನೇ ತಾರೀಕು ಒಂದು ಹದಿನೈದು ಜನ ಶಿಲ್ಪಿಗಳಿಗೆ ಸನ್ಮಾನ ಮಾಡಬೇಕು ರಾಜ್ಯ ಸರ್ಕಾರದವರು. ಕನ್ನಡ ರಾಜ್ಯೋತ್ಸವದ ಬ ನೀವೇನು ಮಾಡ್ತೀರಿ, ಪ್ರಶಸ್ತಿ ಕೊಡ್ತೀರಿ. ಅದೇ ರೀತಿ ವಿಶ್ವಕರ್ಮ ಜನಾಂಗದಲ್ಲಿ ದುಡಿದಂಥ ದೇವಸ್ಥಾನಗಳು ಕಟ್ಟಿದಂಥ ದೇವಸ್ಥಾನ ನಿರ್ಮಾಣ ಮಾಡಿದಂಥವ್ರಿಗೆ ನೀವು ಹದಿನೈದು ಜನಕ್ಕಾದರೂ ಅಮರಶಿಲ್ಪಿ ಜಕಣಾಚಾರ್ಯ ದಿನೋತ್ಸವ ಒಂದನೇ ತಾರೀಕು ಜನವರಿ ಬರೋದ್ರಿಂದ ಅವತ್ತು ಹದಿನೈದು ಜನ ಗುರುತಿಸ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ಏನು ನಿವೇಶನಗಳಿದೆ ಜನಕ್ಕೆ, ಜನಾಂಗಕ್ಕೆ, ಆ ಜನಾಂಗಕ್ಕೆ ಏನು ನಿವೇಶನಗಳಿದೆ, ನಮ್ಮ ಜನಾಂಗದಲ್ಲಿ ಹಳ್ಳಿಯಲ್ಲಿ ತುಂಬ ಬಡವರು, ಅವರಿಗೆ ಮನೆ ಕಟ್ಕೊಳ್ಳಿಕ್ಕೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ನಮಗೆ ಸಹಾಯ ಮಾಡಬೇಕು. ಈಗೇನು ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಿ ನಾವು ಜನ ನಮ್ಮ ಜನಾಂಗಕ್ಕೆ, ಅದನ್ನು ಐದು ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತೇಳಿ ಈ ಒಂದು ಸಮಯದಲ್ಲಿ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೈ ವಿಶ್ವಕರ್ಮ.
ನಮೋ ವಿಶ್ವಕರ್ಮಣೆ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳಿಯ ರಾಜ್ಯ ರಾಜ್ಯ ಉಪಾಧ್ಯಕ್ಷರು ನಾನು ಶಂಕರ್ ಅಂತೇಳಿ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದಲ್ಲಿ ಎಲ್ಲ ಸದಸ್ಯರಿಗೆ, ಎಲ್ಲ ಡೈರೆಕ್ಟರ್ಗೆ ಶುಭ ಕೋರ್ತಾ ಇವತ್ತಿನ ದಿವಸ ವಿಶ್ವಕರ್ಮ ಜಯಂತಿ. ಇವತ್ತು ಸರ್ಕಾರ ನಮ್ಮ ಜನಾಂಗಕ್ಕೆ ಒಂದು ಪ್ರೋಗ್ರಾಮನ್ನು ಸಾಯಂಕಾಲ ಐದೂವರೆಯಿಂದ ಆರು ಗಂಟೆಗೆ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಬರ್ತೀವಿ ಅಂತ ಹೇಳಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾರೆ. ಸರ್ಕಾರಕ್ಕೂ ಒಂದು ಧನ್ಯವಾದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರ ಬಂದಾಗಲಿಂದ ಏನು ಅನುಕೂಲ ಅಂತ ಆಗಿಲ್ಲ.
ಈ ಅನುಕೂಲ ಬೇಕು ಅಂತ ಹೇಳಿದ್ರೆ ಯಾವ ನಿಗಮಕ್ಕೆ ನಮ್ಮನ್ನು ಪ್ರಥಮ ಬಾರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷರನ್ನೇ ಮಾಡಿಲ್ಲ ಇಷ್ಟವರೆಗೂ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಅಪ್ಲಿಕೇಶನ್ ಕೊಡ್ತಾನೆ ಇದೀವಿ, ಇನ್ನೂ ಮಾಡಿಲ್ಲ. ಅದಾದರೂ ಮಾಡಿದ್ರೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುತ್ತೆ. ಬಡವರಿಗೆ ಒಂದು ಲಕ್ಷ ಎರಡು ಲಕ್ಷ ಅನುಕೂಲ ಆಗುತ್ತೆ. ಇವತ್ತಿನ ದಿವಸ ನರೇಂದ್ರ ಮೋದಿ ಏನು ಇವತ್ತಿನ ದಿವಸ ವಿಶ್ವಕರ್ಮ ಯೋಜನೆ ಅಂತ ಮಾಡಿದಾರೋ ಅದರಲ್ಲಿ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಆದರೆ ನಮ್ಮ ರಾಜ್ಯ ಸರ್ಕಾರ ನಾವು ರಾಜ್ಯದಲ್ಲಿ ಇಟ್ಕೊಂಡು ಅವ್ರ ಅನುಕೂಲತೆ ಪಡೀತಾ ಇಲ್ಲ, ಅವರು ನಮ್ಮನ್ನು ಗುರುತಿಸ್ತಾ ಇಲ್ಲ. ಅನೇಕ ಜನ ನಾವು ಕೇಳ್ತಾ ಇದ್ದೀವಿ, ನಿಗಮ ಮಂಡಳಿ ಅಧ್ಯಕ್ಷ ಮಾಡಿ ನಮ್ಗೆ ಅನುಕೂಲ ಕೊಡಿ, ನೂರು ಕೋಟಿ ರೂಪಾಯಿ ಕೊಡಿ, ಬಡವರಿದ್ದೇವೆ ನಾವು, ನಾವು ತುಂಬ ಕಷ್ಟದಲ್ಲಿದ್ದೀವಿ. ಚಿನ್ನದ ಕೆಲಸ ಅಂತೂ ನಿಂತೇ ಹೋಗಿದೆ. ಯಾಕಂದರೆ ಇವತ್ತೊಂದು ದಿವಸ ಕೆಲಸ ಮಾಡೋರು ಚಿನ್ನದವರು ತುಂಬ ಕಷ್ಟ. ಯಾಕಂದರೆ ಎಲ್ಲ ಶೋರೂಮ್ ಇಟ್ಕೊಂಡು ಇವತ್ತಿನ ದಿವಸ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿ ಚಿನ್ನದ್ದು ಬೆಲೆ ಆಗಿದೆ. ಅವರು ತೀರಾ ಬೆಲೆ ಏರಿಕೆಯಿಂದ ಯಾರೂ ಕೆಲಸವನ್ನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಯಾರೂ ಆರ್ಡ್ರ್ ಕೊಡ್ತಾ ಇಲ್ಲ. ಅವ್ರಿಗೆ ತಿನ್ನೋಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮ್ಮ ಜನಾಂಗ. ಮಾರ್ಕೆಟ್ನಲ್ಲಿ ನೀವು ನೋಡಿದ್ರೆ ಚಿಕ್ಕಪೇಟೆಯಲ್ಲಿ ತುಂಬ ಕಷ್ಟದಲ್ಲಿದ್ದಾರೆ. ಸುಮ್ಮನೆ ಅಂಗಡಿನಲ್ಲಿ ಬೆಳಗ್ಗೆ ಹೋಗಿ ತಕೊಂಡು ಸುಮ್ಮನೆ ವಾಪಸ್ ಬರ್ತಾ ಇದ್ದಾರೆ. ನಾವು ಏನು ಮಾಡೋದು ನಮ್ಮ ಜನಾಂಗಕ್ಕೆ? ಚಿನ್ನದ ಕೆಲಸದವ್ರು ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಈ ರೇಟು ಏನು ಕಂಟ್ರೋಲ್ ತರಬೇಕು, ಅವ್ರಿಗೆ ಒಂದು ಏನಾದರೂ ಒಂದು ಸರ್ಕಾರದಲ್ಲಿ ಅಟ್ಲೀಸ್ಟ್ ನಿಗಮ ಮಂಡಲದಲ್ಲಿ ಗುರುತಿಸಿ ಚಿನ್ನದ ಅಂಗಡಿಯವ್ರಿಗೆ ಏನಾದರೂ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಈ ಸರ್ಕಾರವನ್ನು ಕೇಳ್ತಾ ನಾವು ಇವತ್ತು ಸಾಯಂಕಾಲವನ್ನು ಕೇಳಬೇಕು. ಸಿದ್ದರಾಮಯ್ಯ ಅವರು ಬರ್ತಾರೆ. ಆಮೇಲೆ ನಮ್ಮ ಅಧ್ಯಕ್ಷ ಎಲ್ ನಾಗರಾಜ್ ಅವರನ್ನು ಸುಮಾರು ಸಾರಿ ಮೀಟ್ ಮಾಡಿ ಹೇಳಿದ್ದೀವಿ, ನಮ್ಮ ಜನಾಂಗಕ್ಕೆ ನೀವು ಸರ್ಕಾರದಿಂದ ನಮ್ಮವ್ರಿಗೆ ಏನಾದರೂ ಹೆಲ್ಪ್ ಮಾಡಬೇಕು, ತುಂಬ ಕಷ್ಟದಲ್ಲಿದ್ದಾರೆ ಅಂತೇಳಿ ಹೇಳಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಇದು ವಿಧಾನಸೌಧದಲ್ಲಿ ಮಾತಾಡಬೇಕು ನಮ್ಮ ಪರವಾಗಿ ಅಂತಂತ ಹೇಳ್ತಾ ನಾವು ಅವ್ರಿಗೊಂದು ಲೆಟ್ರ್ ಕೊಡ್ತಾ ಇದ್ದೀವಿ, ಈ ಬಗ್ಗೆ ಮಾತಾಡಬೇಕು ಅಂತೇಳಿ. ಈ ವಿಶ್ವಕರ್ಮ ಜಯಂತಿ ರಾಜ್ಯ ಮನೆ ಮನೆಯಲ್ಲೂ ಮಾಡಲಿ, ಎಲ್ಲರೂ ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮನ ನಡೆಸೋಣ ಅಂತ ಹೇಳ್ತಾ ನನ್ನ ಮಾತು.
ವಿಶ್ವಕರ್ಮ ಜಯಂತಿಯ ಹಬ್ ಶುಭಾಶಯಗಳು. ಈ ವಿಶ್ವಕರ್ಮ ಜಯಂತಿ ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಪ್ರೇರಣೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು. ಇವತ್ತು ಅವರು ಹುಟ್ಟಿದ ದಿನಾಂಕ, ಅವರು ಹುಟ್ಟಿದ ದಿವಸ ಇವತ್ತು ವಿಶ್ವಕರ್ಮ ಜಯಂತಿ ಬಂದಿರೋದು ನಮಗೆಲ್ಲರಿಗೂ ಸಂತೋಷ ತರ್ತಕ್ಕಂಥ ವಿಷಯ. ಹಾಗೆ ನಮ್ಮ ವಿಶ್ವಕರ್ಮ ಜನಾಂಗದ ಪರವಾಗಿ ಮೋದಿ ಪ್ರಧಾನಮಂತ್ರಿ ಮೋದಿಯವರಿಗೆ ಜನ್ಮದ ಜನ್ಮದಿನದ ಶುಭಾಶಯಗಳನ್ನ ಹಾರೈಸ್ತೇನೆ. ಹಾಗೆ ವಿಶ್ವಕರ್ಮ ನಮಗೆ ಇವತ್ತು ವಿಶ್ವಕರ್ಮ ನಿಗಮನ ಪ್ರಾರಂಭ ಮಾಡಿದ್ರು ಸಿದ್ದರಾಮಯ್ಯನವರು. ಈಗ ಇದುವರೆಗೆ ಮೂರು ಜನ ಅಧ್ಯಕ್ಷರಾದರು. ಆದರೆ ಇದುವರೆಗೆ ಎರಡೂವರೆ ವರ್ಷ ಆಯಿತು. ಈ ಟ ಈ ಬಾರಿ ಇದರಲ್ಲಿ ಯಾವುದೇ ಒಂದು ನಿಗಮಕ್ಕೆ ಯಾರನ್ನೂ ಒಬ್ಬರ ಅಧ್ಯಕ್ಷನಾಗಿ ನೇಮಿಸಿಲ್ಲ. ಅವರಿಗೆ ನೇಮಿಸಬೇಕು. ನೇಮಿಸಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನೂರು ಕೋಟಿ ಹಣವನ್ನು ಅದಕ್ಕೆ ನಿಗಮಕ್ಕೆ ಕೊಡಬೇಕು. ಕೊಟ್ಟಾಗ ಮಾತ್ರ ನಮ್ಮ ಜನಾಂಗಕ್ಕೆ ಒಂದು ವಿಶ್ವಕರ್ಮ ನಿಗಮ ಮಾಡಿದ್ದಕ್ಕೆ ಒಂದು ಸಹಾಯ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ, ಒತ್ತಾಯ ಒತ್ತಾಯಿಸ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ. ಯಾಕೆ ಮುಖ್ಯ ಮುಖ್ಯಮಂತ್ರಿಗಳು ಇದನ್ನು ನಿಗಮ ಮಾಡಿ ಈಗ ಮರ್ತು ಬಿಟ್ಟಿದ್ದಾರೆ ಅಂತಾರೆ ಅನ್ಸುತ್ತೆ.
ಶಿಲ್ಪಿ ಶಿಲ್ಪಿಗಳು
ಮುಖ್ಯಮಂತ್ರಿಗಳು ಒಬ್ಬರೇ ಅಲ್ಲ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸಹ ಆ ನಿಗಮ ನಿಗಮಗಳನ್ನ ಮರ್ತಿದ್ದಾರೆ. ಯಾಕೆ ಅಂದ್ರೆ ನಾವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದೀವಿ ಅಂತ ಹೇಳಿದ್ದಾರೆ.
ಶಿಲ್ಪಿಗಳಿಗೆ ಜಾಗ ಕೊಡಬೇಕು ಅಂತ ಅದು ಮಾತಾಡಿ.
ಈಗ ಹಿಂದುಳಿದ ವರ್ಗ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಎಲ್ಲರೂ. ಹಿಂದುಳಿದ ವರ್ಗ ಅಂತ ಅಂದ್ರೆ ಕೆಲವು ಮಾತ್ರ ಕಮ್ಯುನಿಟಿಗಳಲ್ಲ ಹಿಂದುಳಿದ ವರ್ಗ. ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಇವತ್ತು ನಾವು ವಿಶ್ವಕರ್ಮ ಜನಾಂಗ ಮೂವತ್ತೈದು ಲಕ್ಷ ಅಂತ ಹೇಳ್ತಿದ್ದೀವಿ, ಆದರೆ ಜನಗಣತಿನಲ್ಲಿ ಹದಿನೆಂಟು ಲಕ್ಷ ತೋರಿಸ್ತಾ ಇದ್ದಾರೆ. ಆ ಯಾಕೆ ಅಂತ ಅಂದರೆ ನಮ್ಮಲ್ಲಿ ಕೆಲವು ಪಂಗಡಗಳು ದೈವ ವಿಶ್ವಕರ್ಮ ದೈವಜ್ಞ ಅಂತ ಹೇಳ್ತಾ ಇದ್ದಾರೆ, ವಿಶ್ವಕರ್ಮ ಬ್ರಾಹ್ಮಣ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಯಾರು ಹೇಳಬೇಡಿ, ಎಲ್ಲ ವಿಶ್ವಕರ್ಮರು ಎಲ್ಲ ವಿಶ್ವಕರ್ಮ ಅಂತ ಎಲ್ಲರೂ ನೋಂದಾಯಿಸಿ ಆಗ ನಾವು ಮೂವತ್ತೈದು ಲಕ್ಷ ಜನಸಂಖ್ಯೆ ತೋರ್ಸೋಕ್ಕಾಗುತ್ತೆ. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನಾವು ಪಡೆಯೋದಕ್ಕೆ ಒತ್ತಾಯ ಮಾಡೋದಕ್ಕೆ ನಮ್ಮ ಜನಸಂಖ್ಯೆ ಹೆಚ್ಚಿದ್ರೆ ಮಾತ್ರ ನಾವು ಕೇಳ ಕೂಗು ಕೇಳಿಸುತ್ತೆ, ಇಲ್ಲ ಅಂದರೆ ನಮ್ಮನ್ನು ಯಾರು ಕೇಳಿಸೋದಿಲ್ಲ. ನಮ್ಮನ್ನೆಲ್ಲ ಮೈಕ್ರೋ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿ ಅಂತ ಹೇಳ್ತಾರೆ. ಮೈಕ್ರೋಸ್ಕೋಪಿಕ್ ಅಂತಂದರೆ ಯಾವುದೇ ಸವಲತ್ತು ಕೊಡಲ್ಲ, ಓಟ್ ಹಾಕೋದಕ್ಕೆ ಮಾತ್ರ ನಾವು ಬೇಕು, ಆದರೆ ಯಾವುದೇ ಸವಲತ್ತು ಕೊಡೋದಕ್ಕೆ ನಮ್ಮ ವಿಶ್ವಕರ್ಮ ಜನಾಂಗನ ನಿರ್ಲಕ್ಷ್ಯ ಮಾಡ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ವಿಶ್ವಕರ್ಮ ಜನಾಂಗ ವಿಶ್ವಕರ್ಮ ಅನ್ನೋದನ್ನು ನಮೂದಿಸಿ. ಆ ಯಾರೇ ಮನೆ ಸೆನ್ಸಸ್ಗೆ ಬಂದರೆ ಹಿಂದೂ ವಿಶ್ವಕರ್ಮ, ಈಗ ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಈ ಸಾರಿ ಉಟ್ಕೊಂಡಿದೆ, ಅದು ಯಾವಾಗ ಉಟ್ಕೊಳ್ತೋ ಗೊತ್ತಿಲ್ಲ. ಯಾರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರೋಲ್ಲ, ಯಾರೋ ಒಬ್ಬರೋ ಇಬ್ಬರು ಆಗಿರ್ತಾರೆ, ಅವರೆಲ್ಲ ಹಿಂದೂ ವಿಶ್ವ ಕ್ರಿಶ್ಚಿಯನ್ ವಿಶ್ವಕರ್ಮ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಹಿಂದೂ ವಿಶ್ವಕರ್ಮರೇ, ಹಿಂದೂ ವಿಶ್ವಕರ್ಮ ಹಾಗೆ ವಿಶ್ವಕರ್ಮ ಅಂತ ಎಲ್ಲರೂ ನಮೂದಿಸಿ ಅಂತ ನಾನು ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಕೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷರಾಗಿರತಕ್ಕಂತಹ ನಾಗರಾಜಾಚಾರ್ಯರಿಗೂ, ಹಾಗೆ ಜೆ ಡಿ ಯೋಗೇಶಾಚಾರ್ಯರಿಗೂ, ಕೃಷ್ಣಮಾಚಾರ್ಯರಿಗೂ, ವಿಶೇಷ ಜಿ ಶಂಕರರಿಗೂ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಅಂತ ಹೇಳ್ತೇವೆ. ಯಾಕೆ ಅಂದರೆ ಜಗತ್ತಿಗೆ ಕೊಟ್ಟಂತಹ ಸರ್ವಶ್ರೇಷ್ಠ ಪಂಚಶಿಲ್ಪಗಳು ಯಾವುದು ಅಂದರೆ ಅಯಶಿಲ್ಪ, ದಾರುಶಿಲ್ಪ, ಸ್ವರ್ಣಶಿಲ್ಪ, ಪಾಷಾಣ ಶಿಲ್ಪ ಅಂದರೆ ಕಲ್ಲಿನ ಶಿಲ್ಪ, ಲೋಹ ಶಿಲ್ಪ ಅಂದರೆ ಹಿತ್ತಾಳೆ ಶಿಲ್ಪ. ಈ ಪಂಚಶಿಲ್ಪಗಳಿಂದ ಈ ಜಗತ್ತು ಕ್ರಿಯೆ ನಡೀತಾ ಇದೆ. ಭಕ್ತಿ ಪಂಥವನ್ನು ಉಂಟು ಮಾಡಿದರು ವಿಶ್ವಕರ್ಮ ಶಿಲ್ಪಿಗಳು. ಮನೆ ಮನೆಗೆ ದೇವರುಗಳನ್ನು ಮಾಡಿಕೊಟ್ಟವರು. ರೂಪ ಇಲ್ಲದ ಸಮಯದಲ್ಲಿ ವಿಷ್ಣು ರೂಪ, ಶಿವರೂಪ, ಚಾಮುಂಡಿ ರೂಪ, ದೇವಿ ರೂಪ, ಅನೇಕ ದೇವತೆಗಳ ರೂಪವನ್ನು ಕೊಟ್ಟು ನಿಮ್ಮ ಮನೆಗಳಿಗೆ ವಿಶೇಷವಾಗಿ ದೇವರನ್ನು ಪೂಜೆ ಮಾಡುವ ಹಕ್ಕನ್ನು ತಂದುಕೊಟ್ಟಂತಹ ಮಹಾ ಸರ್ವಶ್ರೇಷ್ಠ ಶಿಲ್ಪಾಚಾರ್ಯರು ವಿಶ್ವಕರ್ಮ ಶಿಲ್ಪಿಗಳು. ಅಂತಹ ಶಿಲ್ಪಾಚಾರ್ಯರಿಗೆ ಏನಾದ್ರು ಈ ಕರ್ನಾಟಕ ಸರ್ಕಾರ ಅಥವಾ ಇಡೀ ಭಾರತ ದೇಶ ಏನಾದ್ರು ಒಂದು ಸ್ವಲ್ಪ ಅವರಿಗೆ ತೊಂದರೆ ಏನಾದ್ರು ಕೊಟ್ಟರೆ ಖಂಡಿತವಾಗಿ ಜಗತ್ಪಳೆ ಆಗುತ್ತೆ. ಇದು ಸತ್ಯ. ಯಾಕೆಂದ್ರೆ ವೇದದಲ್ಲೇ ಉಲ್ಲೇಖ ಆಗಿದೆ. ಸಮುದ್ರಾಯ ವೈನಾಯ ಸಿಂಧೂನಾಂ ಪತಯೇ ನಮಃ ನದೀನಾಗಂ ಸರ್ವಾಸಾಂ ಪಿತ್ರೆ ಜುಹುತ ವಿಶ್ವಕರ್ಮಣೆ ಅಂತ ಹೇಳುತ್ತೆ. ಇಡೀ ಜಗತ್ತು ಆ ವಿಶ್ವಕರ್ಮನನ್ನು ಆರಾಧನೆ ಮಾಡಿದರೆ ಶಿಲ್ಪಾಚಾರ್ಯರಿಗೆ ವಿಶೇಷವಾಗಿ ತಾಂಬೂಲ ಸಹಿತವಾಗಿ ದಕ್ಷಿಣಾದಿ ಸಹಿತವಾಗಿ ಅವರಿಗೆ ವಿಶೇಷವಾಗಿ ಸವಲತ್ತುಗಳನ್ನು ಕೊಟ್ಟಾಗ ಮಾತ್ರ ಇಡೀ ಜಗತ್ತು ನಾವು ಪ್ರಳಯದಿಂದ ನಾವು ಪಾರಾಗ್ಬೋದು. ಆದ್ದರಿಂದ ಸಿಂಧೂನಾಂಪತೆ ಅಂದರೆ ತಮ್ಮ ಪತ್ನಿಗೂ ತನ್ನ ಪತಿಗೂ ಅಖಂಡ ಸೌಭಾಗ್ಯವನ್ನು ಉಂಟು ಮಾಡುವಂತಹ, ಆಯುಷನ್ನು ಕರುಣಿಸುವಂತಹ, ಜಗತ್ತಿಗೆ ವಿಶೇಷವಾದಂಥ ರೋಗ ಬಾಧೆಗಳನ್ನು ನಿವಾರಣೆ ಮಾಡುವಂತಹ ಸರ್ವಶ್ರೇಷ್ಠ ದಿನ ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪಿತೃದೋಷಗಳನ್ನು ನಿವಾರಣೆ ಮಾಡುವ ದಿನ ಈ ದಿನ, ಕನ್ಯಾ ಸಂಕ್ರಮಣ ದಿನ, ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳ್ತಾ ಎಲ್ಲರಿಗೂ ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಮಹೋತ್ಸವದ ವಿಶೇಷವಾಗಿ ಆ ವಿಶ್ವಕರ್ಮನಿಗೆ ಭಾರತ ದೇಶಕ್ಕೆ ಇಡೀ ಭುವನ ಬ್ರಹ್ಮಾಂಡಕ್ಕೆ ಸುಖವನ್ನು ಅನುಗ್ರಹಿಸಿ ಎಲ್ಲರಿಗೂ ಕಷ್ಟ ನಷ್ಟಗಳು ದೂರ ಆಗಲಿ ಅಂತ ನಾನು ಆ ದೇವಶಿಲ್ಪಿ ವಿಶ್ವಕರ್ಮ ಸ್ವಾಮಿಲಿ ಕೇಳ್ಕೊಳ್ತಾ ಇದ್ದೀನಿ.
ನಮೋ ವಿಶ್ವಕರ್ಮಣೆ. ಇವತ್ತು ನಮ್ಮದು ವಿಶ್ವಕರ್ಮ ಜಯಂತಿ ಆಗಿರೋದ್ರಿಂದ ತಮ್ಮ ಎಲ್ಲ ಬಂಧು ಬಾಂಧವರಿಗೆಲ್ಲರಿಗೂ ನಮಸ್ಕರಿಸುತ್ತಾ ಇವಾಗ ತಿಳಿಸೋದು ಏನಪ್ಪ ಅಂದರೆ, ನಮ್ಮ ಜನಾಂಗಕ್ಕೆ ಏನು ಸವಲತ್ತು ಸಿಗ್ತಾ ಇಲ್ವೋ ಅದನ್ನು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ವಿ.